ಆ nimbe hannu ಬಂದ್ಬಿಟ್ಟು ನಮ್ಮಲ್ಲಿ ಎಷ್ಟು ನರ್ವ್ಸ್ ಇದೆ ಅಷ್ಟು ನರ್ವ್ಸ್ ಇದೆ ನಿಂಬೆಹಣ್ಣಿನಲ್ಲಿ.
ಹಾಂ ಹಾಂ,
It represents a human body nimbe hannu.
okay,
ಅದಕ್ಕೆ ನಿಂಬೆಹಣ್ಣು ಯೂಸ್ ಮಾಡೋದು ಪೂಜೆನಲ್ಲೆಲ್ಲ.
ಕರೆಕ್ಟ್. ತುಂಬ ಯೂಸ್ ಮಾಡ್ತೀವಿ.
ನಿಂಬೆಹಣ್ಣು ದೃಷ್ಟಿ ತೆಗೆಯೋದು, ಬಲಿ ಕೊಡೋ, ಅದನ್ನು ಕೊಡಿ ನೀವು. ಸೊ ಸ್ಟ್ರೈಟ್ ಅವೇ ನೀವು ಮುಕ್ತಿಗೆ ಹೋಗ್ಬೋದಲ್ಲ ಇವಾಗ.
ಈಗ ನಾವು
ನೀವು ಇವಾಗ ಬೆಂಗಳೂರಿಂದ ಡೆಲ್ಲಿಗೆ you can go by flight straight away. Instead of that you want to go by road ಅಂದರೆ
ಅದೇ ಈಗ ಈ ಕರ್ಮ ಎಲ್ಲ ವ್ಯಾನಿಷ್ ಆಗಿಬಿಡುತ್ತೆ.
ಅಷ್ಟೇ, ವ್ಯಾನಿಷ್ ಆಗ್ತದೆ.
ದೇವರು ಅದು ಒಂದು ಆಪ್ಷನ್ ಕೊಟ್ಟಿದ್ದಾರೆ.
ಖಂಡಿತ ಕೊಟ್ಟಿದ್ದಾನೆ ನನಗೆ ದೇವರೆಲ್ಲ ಕೊಟ್ಟಿದ್ದಾನೆ ನಮಗೆ. ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಕರೆಕ್ಟಾಗಿ ಒಂದು ಗುರು ಸಿಕ್ಕಬೇಕು ನಮಗೆ ಗೈಡ್ ಮಾಡೋಕ್ಕೆ. ನಮಗೆ ಅಮರ ಅವರು ಸಿಕ್ಕಿದ್ದಾರೆ, ಅಷ್ಟೇ ನಮಗೆ ಒಂದು ಪುಣ್ಯ.
ಸರ್, ಈಗ ಎಷ್ಟೊಂದು ಜನದ ಪ್ರಶ್ನೆ, ನಾವು ನಾನ್ ವೆಜ್ಜು ಬಿಡಲೇಬೇಕಾ ಇದು ಧ್ಯಾನ ಮಾಡೋದಕ್ಕೆ ಅಥವಾ ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋಗೋದಕ್ಕೆ, ಅಥವಾ ನಾನ್ ವೆಜ್ ತಿಂದ್ಕೊಂಡು ಮಾಡ್ಬೋದಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನಮಗೆ ಮೂರು ಗುಣಗಳಿದೆ. ಒಂದು ರಾಜಸಿಕ ಗುಣ, ಸಾತ್ವಿಕ ಗುಣ, ತಾಮಸಿಕ ಗುಣ ಅಂತ ಇದೆ. ಒಂದು ರೀಸನ್ ಬಂದ್ಬಿಟ್ಟು ಯಾಕೆ ನಾನ್ ವೆಜ್ ತಿನ್ನಬಾರ್ದು ಅಂದರೆ, ನಾನ್ ವೆಜ್ ತಿಂದರೆ ಅದೇನಾಗ್ತದೆ, ನಮ್ಮ ತಾಮಸಿಕ ಗುಣಕ್ಕೆ ಎಫೆಕ್ಟ್ ಆಗ್ತದೆ. ಜಾಸ್ತಿ ಆ್ಯಕ್ಟಿವೇಟ್ ಆಗಿ ನಮ್ಮ ಅರಿಷಡ್ ವರ್ಗ ಆ್ಯಕ್ಟಿವೇಟ್ ಆಗಿ ಅದು ಬಂದ್ಬಿಟ್ಟು ನಮ್ಮ ಸ್ಪಿರಿಚುವಲ್ ಸಾಧನೆಗೆ, ಆಧ್ಯಾತ್ಮಿಕೆಗೆ ತಡ ಆಗ್ತದೆ. ಕೋಪ ಆ ಥರ ಎಲ್ಲ ಇನ್ಕ್ರೀಸ್ ಆಗ್ತದೆ. ಅದಕ್ಕೆ ಅದನ್ನು ತಿನ್ನಬಾರ್ದು ಅಂತಾರೆ. ಬಟ್ ಆ್ಯಕ್ಚುಯಲ್ ರೀಸನ್ ಏನಂದರೆ, ಇವಾಗ ನೀವು ಮಾಂಸ ಹೆಂಗೆ ತಿಂತೀರಾ? ಒಂದು ಜೀವವನ್ನು ಸಾಯಿಸಿ ನೀವು ತಿಂತೀರಾ. ಆ ಜೀವ ಯಾವಾಗ ಸಾಯ್ತದೋ ಆ ಪೈನ್ ಇರ್ತದಲ್ಲ, ಆ ಕರ್ಮ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಯಾರು ಕೊಲ್ತಾರೋ ಅವನು ಪ್ಲಸ್ ಆ ಮಾಂಸನ ಯಾರ್ಯಾರು ತಿಂತಾರೋ ಅವ್ರಿಗೆಲ್ಲ ಆ ಕರ್ಮ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಸೊ ಆ ಕರ್ಮ ಬಂದ್ಬಿಟ್ಟು ನಿಮ್ಮ ಸ್ಪಿರಿಚುವಲ್ ಸಾಧನೆಗೆ ಅಡ್ಡ ಬರ್ತದೆ. ಸೊ ಆ ಕರ್ಮವನ್ನು ನೀವು ಅನುಭವಿಸ್ಬೇಕು. ಸೊ ಅದಕ್ಕೆ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳೋದು.
ಕೆಲವೊಂದು ದೇವರುಗಳಿಗೆ ಬಲಿ ಕೊಡ್ತಾರಲ್ಲ ಸರ್ ಅದು.
ಅದೆಲ್ಲ ನಾವಾಗಿ ಮನುಷ್ಯರು ಮಾಡ್ಕೊಂಡಿದ್ದು ಸರ್. ಭಗವಂತ ಯಾರು ಕೇಳಲ್ಲ ಸರ್. ಯಾವ ಇದನ್ನಲ್ಲಿ ಇಲ್ಲ, ಯಾರು ಹೇಳಿಲ್ಲ, ಯಾವ ಗಾಡೋ ಗಾಡಸ್ ಕೇಳಿಲ್ಲ ಬಲಿ ಕೊಡಬೇಕಂತ. ಇವರಾಗಿ ಮಾಂತ್ರಿಗಳು ತಾಂತ್ರಿಕಗಳು ಅವರು ಕ್ರಿಯೇಟ್ ಮಾಡ್ಕೊಂಡಿರೋದು ಆ ಥರ. ಎಲ್ಲೂ ಇಲ್ಲ ಆ ಥರ. ಇವಾಗ ಫಾರ್ ಎಕ್ಸಾಂಪಲು ಮಹಾಕಾಳಿ ಬಂದ್ಬಿಟ್ಟು ರುಂಡಮಾಲ ಹಾಕ್ಕೊಂಡಿದ್ದಾರೆ, ಕೈನ ಕಾಲಿನ ವೇಸ್ಟ್ನಲ್ಲಿ ಮಾಡ್ಕೊಂಡಿದ್ದಾರೆ. ನಾನು ಕೇಳಿದೆ, ಯಾಕಂದರೆ ನಾನು ಕಾಳಿನ ಆರಾಧನೆ ಮಾಡೋರು ಚಿಕ್ಕ ವಯಸ್ಸಿಂದ.
ಹ್ಞೂ
ಅವ್ರ ಮನೆಯಲ್ಲಿ ನಾನು ಕಾಳಿ ಫೋಟೋ ಇಟ್ಕೊಂಡು ಮಾಡ್ತಾಯಿದ್ದೆ. ಯಾವಾಗಲೂ ಜಗಳ ನಮ್ಮ ಮನೆಯಲ್ಲಿ, ನೀನು ಈ ಥರ ಮಾಡ್ತಾಯಿದ್ದೀಯ, ಮನೆ ಅಂಗಡಿಯಲ್ಲಿ ಪೀಸ್ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಸರಿ ಅಂತ ನಾನು ಅಮರವನ್ನು ಕೇಳಿದೆ, ಸರ್ ಮನೆಯಲ್ಲಿ ಈ ಥರ ಹೇಳ್ತಾರೆ. ಅವ್ರೇನು ಹೇಳಿದ್ರು, ಸ್ಟ್ರೈಟಾಗಿ ಇಟ್ಕೋಬೇಡ, ಒಂದು ಕಡೆ ಇಟ್ಕೊಂಡು ಪೂಜೆ ಮಾಡು. ಸೊ the ದೃಷ್ಟಿ offer will not be coming straight into your house ಅಂತ.
ಹ್ಞೂ ಹ್ಞೂ
ಸರಿ ಅಂತ ನಾನು ಆ ಥರ ಇಟ್ಟೆ. ನಾನು ಪ್ರಶ್ನೆ ಕೇಳಿದೆ, ಸರ್ ಈ ರೀಸನ್ ಏನು, ರುಂಡಮಾಲ ಇಟ್ಕೊಂಡಿದ್ದಾರಲ್ಲ ಇದು ಪ್ಲಸ್ ಕೈಗಳು. ಅವ್ರು ಹೇಳಿದ್ರು, ಒಂದು ರುಂಡ ಬಂದ್ಬಿಟ್ಟು ಒಂದು ಕಾಳಿ ಭಕ್ತ ಅಂತದ್ದು, ಒಂದು ಕಲ್ಪಕ್ಕೆ ಒಂದು ರುಂಡ ಬರ್ತದಂತೆ, ಒಂದು ಕಲ್ಪಕ್ಕೆ ಒಂದು ಕೈ, ಅದನ್ನು ಆ ತಾಯಿ ಆ ಥರ ಹಾಕ್ಕೊಂಡಿರೋದು.
ಹ್ಞೂ ಹ್ಞೂ
ಅದು ಹಸುರುಗಳು ಸಂಹಾರ ಮಾಡಿ ಹಾಕ್ಕೊಂಡಿಲ್ಲ.
ಹ್ಞೂ
ಆ ಅಮ್ಮನ
ಪರಮ ಭಕ್ತರು.
ಪರಮ ಭಕ್ತರು ಒಂದು ಕಲ್ಪಕ್ಕೆ, ಕಲ್ಪ ಹೇಳಿದ್ನಲ್ಲ ಎಷ್ಟು ವರ್ಷಗಳು, ಆ ಥರ ಒಬ್ಬರು ಆ ಥರ ಹಾಕ್ಕೊಂಡು ಅವರು ಇರೋದು ಅದು.
ಹ್ಞೂ ಹ್ಞೂ
ಆಮೇಲೆ ಆ ಕಾಳಿ ಇದು ಬಂದ್ಬಿಟ್ಟು ಏನಕ್ಕೆ ಆ ಥರ ಎಮ್ಮ ಫಾರ್ಮ್ ತಗೊಂಡಂದರೆ, ಒಂದು ಸತಿ ಶಿವ ಇರಲ್ಲ ಕೈಲಾಸದಲ್ಲಿ, ಅವರು ಎಲ್ಲೋ ಹೋಗಿರ್ತಾರೆ, ಈ ಅಮ್ಮ ಮಾತ್ರ ಇರ್ತಾರೆ. ಆವಾಗ ಒಂದು ಅಸುರ ಬಂದ್ಬಿಟ್ಟು ಈ ಅಮ್ಮನ ಸುಂದರ ನೋಡ್ಬಿಟ್ಟು ಈ ಅಮ್ಮನ ಪಡಿಬೇಕಂತ ಏನು ಮಾಡ್ತಾನೆ, ಆವಾಗ ಅವನು ಶಿವನ ಥರ ಆಕಾರ ಮಾಡಿಕೊಂಡು ಬರ್ತಾನೆ.
ಹ್ಞೂ ಹ್ಞೂ.
ಆವಾಗ ಈ ಅಮ್ಮನ ಗೊತ್ತಾಗ್ಬಿಡ್ತಾರೆ. ಗೊತ್ತಾಗ್ಬಿಟ್ಟು ಈ ಅಮ್ಮ ಆ ಕಾಳಿ ರೂಪ ತಗೊಂಡು ಅವನ್ನ ಸಂಹಾರ ಮಾಡ್ತಾಳೆ, ಕೆಳಗೆ ಹಾಕಿ ತುಳಿದು ಸಂಹಾರ. ಎಲ್ಲ ತಿಳ್ಕೊಂಡಿದ್ದಾರೆ ಶಿವನ್ನ ಸಂಹಾರ ಮಾಡ್ತಾರೆ ಅಂತ.
ಸೊ ಅದು ರೂಪ ಬೇರೆ ಯಾರೋ ದುಷ್ಟರು.
ಬೇರೆ ಯಾರು ಅಸುರ ಬಂದು ಶಿವನ ರೂಪ ತಗೊಂಡು ಬರ್ತಾನೆ, ಈ ಅಮ್ಮ ತಿಳ್ಕೊಂಡು ಅವನ್ನ ಕೆಳಗಡೆ ಹಾಕಿ ಸಂಹಾರ ಮಾಡ್ತಾರೆ.
ಓಕೆ.
ಇದು ಆ್ಯಕ್ಚುಲ್
ಸೊ ಒರಿಜಿನಲ್ ಶಿವನ್ನ ಆ ಥರ ಸಂಹಾರ ಮಾಡೋದಕ್ಕೆ ಆಗೋದಿಲ್ಲ, ಅವ್ರ ಶಕ್ತಿ ತುಂಬ ಅಪಾರ ಇದೆ.
ಇಲ್ಲ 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 ಅದಲ್ಲ,
ಸೊ ಇದು ಓಕೆ, ಇದು ಸ್ಟೋರಿ ಗೊತ್ತಿಲ್ಲ.
ಇದು ಆ್ಯಕ್ಚುಲಿ ಫ್ಯಾಕ್ಟ್.
ಹ್ಞೂ
ಯಾಕೆ ಆ ಅಮ್ಮ ಆ ರೂಪ ತಗೊಂಡಿದ್ದು
ಹ್ಞೂ ಹ್ಞೂ. ಸೊ ಅವ್ರು ಯಾವಾಗೂ ಉಗ್ರವಾಗಿ ರೆಗ್ಯುಲರ್ ಕಾಳಿ ಅಂದಾಗಲೇ ಅದು ಒಂಥರ ಭಯ ಹುಟ್ಟಿಸುವಂಥ ಒಂದು ಸ್ವರೂಪ ಇರುತ್ತೆ ಯಾವಾಗಲೂ.
ಅಲ್ಲ. ಅಲ್ಲ, ಅವ್ರು ಬಂದ್ಬಿಟ್ಟು ಆ ಟೈಮ್ಗೆ ಆ ಥರ ಇದ್ದರು ಅವರು.
ಹ್ಞೂ
ಆ ಆರ್ಟಿಸ್ಟ್ ಬಂದು ಕಲ್ಪನೆ ಮಾಡ್ಕೊಂಡು ಆ ಥರ ನಮಗೆ ಪಿಕ್ಚರ್ ಕೊಟ್ಟಿದ್ದಾನೆ.
ಹ್ಞೂ
ಆ್ಯಕ್ಚುಲಾಗಿ ಆ ಅಮ್ಮ ಬಂದ್ಬಿಟ್ಟು ಶ್ರೀ ಶಾಂತಮೂರ್ತಿ, ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ, ಎಲ್ಲರಿಗೂ ತಾಯಿ, ಜಗಜ್ಜನನಿ ಆ ಅಮ್ಮ.
ಹ್ಞೂ ಹ್ಞೂ
ಆ ಟೈಮ್ಗೆ ಆ ಕಾಲಕ್ಕೆ ಆ ಅಮ್ಮ ಆ ಆಕಾರ ತಗೊಂಡ್ರು. ಅದನ್ನು ಆ ಆರ್ಟಿಸ್ಟ್ ಬಂದು ಆ ಥರ ಕಲ್ಪನೆ ಮಾಡಿಕೊಂಡು ಮಾಡಿರೋದು. ಅವ್ರು ಯಾವಾಗಲೂ ಜ್ಯೋತಿ ಸ್ವರೂಪ ಅವರೆಲ್ಲ, ದೇವತೆಗಳಾಗಲಿ ಅಸುರಗಳಾಗಲಿ ಋಷಿಗಳಾಗಲಿ ಯಾವಾಗಲೂ ಜ್ಯೋತಿ ಥರ ಇರ್ತಾರೆ ಅವರು, light, the form of light.
ಹ್ಞೂ
ಅವರು ನಾವು ಕರಿತೀವಲ್ಲ, ಆವಾಗ ನಮಗೆ ಹೆಂಗೆ ಇಷ್ಟ ಇದೆಯೋ ಆ ಫಾರ್ಮ್ ತೊಗೊಂಡು ಬರ್ತಾರೆ.
ಹ್ಞೂ
ಆಮೇಲೆ ಒಂದು ಸತಿ ಕೇಳಿದ್ವಿ ನಾವು, ಸರ್ ಋಷಿಗಳು ಹೆಂಗಿರ್ತಾರೆ ಅಂತ. ಈ ಟಿವಿನಲ್ಲಿ ಜಟಾಜೂಟ ಹಾಕ್ಕೊಂಡು ಹಂಗೆ ಹಿಂಗೆ ಎಲ್ಲ ಇರ್ತಾರಲ್ಲ, ಅವರು ನಕ್ಬಿಟ್ಟು ಹೇಳಿದ್ರು, ಇಲ್ಲ ಇಲ್ಲ ಅವರೆಲ್ಲ ವೆರಿ ಹ್ಯಾಂಡ್ಸಮ್ಮು, ಒಳ್ಳೆ ಬಾಡಿ ಫಿಸಿಕ್ ಇಟ್ಕೊಂಡು ನೀಟಾಗಿ ಶೇವ್ ಮಾಡಿಕೊಂಡು ಫುಲ್ಲಾಗಿ ವಿತ್ ಫ್ಲೋಯಿಂಗ್ ಹೇರ್ಸ್ ಇರ್ತಾರೆ ಅವರು.
ಹ್ಞೂ
ಈ ಪಿಕ್ಚರ್ನಲ್ಲಿ ತೋರಿಸ್ತಾರಲ್ಲ ಜಟಾಜೂಟ ಮೀಸೆ ಅದು ಇದು ಆತ್ಮದ ದಾಡಿ ಇಟ್ಕೊಂಡು ಆ ಥರ ಎಲ್ಲ ವೆರಿ ಹ್ಯಾಂಡ್ಸಮ್ ಪೀಪಲು. ಅಸುರರುಗಳು ಅವ್ರನ್ನೂ ಒಳ್ಳೆ ಹ್ಯಾಂಡ್ಸಮ್ ಪೀಪಲು.
ಹ್ಞೂ
ನಮ್ಮಲ್ಲಿ ಏಲಿಯನ್ಸು ಅದು ಇದು ಇವಾಗೆಲ್ಲ ಮಾಡರ್ನ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಹೆಂಗೆ ಬೇಕಾದರೆ ಫೋಟೋಶಾಪ್ನಲ್ಲಿ ಕ್ರಿಯೇಟ್ ಮಾಡ್ತಾರೆ. ಅದಲ್ಲ, ಹಂಗಲ್ಲ.
ಅವ್ರ ನಿಜ ಆಕಾರ ಬೇರೆ. ಅವರು ನಿಜವಾಗ್ಲೂ ಅವರೆಲ್ಲ ಜ್ಯೋತಿ ಜ್ಯೋತಿ ಇರ್ತಾರೆ, ಲೈಟಾಗಿರ್ತಾರೆ ಅವರು.
ಅಂದರೆ ಬಲಿನ ಯಾವುದು ಪ್ರಾಣಿಗಳನ್ನ ಬಲಿನ ಕೇಳಲ್ಲ ದೇವತೆಗಳು.
ಇಲ್ಲ, ಅದು ನಾವು ಮನುಷ್ಯ ಕ್ರಿಯೇಟ್ ಮಾಡ್ಕೊಂಡಿರೋದು, ಅದು
ಬಟ್ ಕೊಡ್ತಾ ಇರೋದ್ರಿಂದ ಅದನ್ನು ನಾವು ರೂಢಿಯಲ್ಲಿದೆ, ಸುಮಾರು ದಿವಸದಿಂದ ಬಂದಿರುವಂಥ.
ತಪ್ಪು. ಅದು ನೀವು ಎಷ್ಟು ಕೊಡ್ತೀರೋ ಅಷ್ಟು ಕರ್ಮ ನೀವು ಅನುಭವಿಸ್ತೀರ. ನೀವು ಒಂದು ಜೀವವನ್ನು ಸಾಯಿಸ್ತಾ ಇದ್ದೀರಲ್ಲ, ಪರಮಾತ್ಮ ಸೃಷ್ಟಿ ಮಾಡಿದ ಜೀವವನ್ನು ನೀವು ಅದನ್ನು ಸಾಯಿಸ್ತಾ ಇದ್ದೀರ ನೀವು.
ಹಾಂ, ಕೊಡಬೇಕಾಗಿಲ್ಲ. ಹ್ಞೂ.
ಅಧರ್ಮ ಆಕ್ಟಿವಿಟಿ ಅದು.
ಓಕೆ, ಅಂದರೆ ಅದನ್ನು ಬೇರೆ ರೂಪಗಳಲ್ಲಿ ಪೂಜೆ ಮಾಡ್ಕೊತ ಹೋಗ್ಬೇಕಷ್ಟೆ, ಬಲಿಗಳು ಬಿಟ್ಟು.
ಅಲ್ಲ, ನಿಂಬೆಹಣ್ಣು ಕೊಡಿ,
ಹಾಂ, ಬೂದು ಗುಂಬಳಕಾಯಿ.
ಮುರುಗುಂಬಳಕಾಯಿ ಕೊಡಿ.
ಸೂಪರ್.
ಆ ನಿಂಬೆಹಣ್ಣು ಬಂದ್ಬಿಟ್ಟು ನಮ್ಮಲ್ಲಿ ಎಷ್ಟು ನರ್ವ್ಸ್ ಇದೆ ಅಷ್ಟು ನರ್ವ್ಸ್ ಇದೆ ನಿಂಬೆಹಣ್ಣಿನಲ್ಲಿ.
ಹಾಂ ಹಾಂ,
It represents a human body nimbe hannu.
okay,
ಅದಕ್ಕೆ ನಿಂಬೆಹಣ್ಣು ಯೂಸ್ ಮಾಡೋದು ಪೂಜೆನಲ್ಲೆಲ್ಲ.
ಕರೆಕ್ಟ್. ತುಂಬ ಯೂಸ್ ಮಾಡ್ತೀವಿ.
ನಿಂಬೆಹಣ್ಣು ದೃಷ್ಟಿ ತೆಗೆಯೋದು, ಬಲಿ ಕೊಡೋ, ಅದನ್ನು ಕೊಡಿ ನೀವು
ನಿಂಬೆಹಣ್ಣು ಇಲ್ಲ ಬೂದು ಗುಂಬಳಕಾಯಿ.
ಅಷ್ಟೇ.
ಹ್ಞೂ, ಸೂಪರ್ ಸರ್.
ಆಮೇಲೆ ಇದು ದೇವಸ್ಥಾನದ ಹತ್ರ ಬಲಿಸ್ತಂಭ ಅಂತ ಇರುತ್ತಲ್ಲ, ಅದೇನದು?
ಅದು ಗೊತ್ತಿಲ್ಲ ರೀಸನ್, ತಿಳ್ಕೊಂಡು ಹೇಳೋಣ, ಸುಮ್ಮನೆ ಹೇಳೋದು ಬೇಡ.
ಹ್ಞೂ, ಇಲ್ಲ, ಅದು ನನಗೆ ರಾಮಪ್ರಿಯ ಸರ್ ಹೇಳಿದ್ರು, ಬಲಿಸ್ತಂಭ ಅಂದರೆ ಅಲ್ಲಿ ನಾವು ನಮ್ಮ ಅರಿಷಡ್ ವರ್ಗಗಳನ್ನ ಬಲಿ ಕೊಡೋದಂತೆ, ಕಾಮ, ಕ್ರೋಧ, ಲೋಭ, ಮೋಹ ಗುರೂಜಿ ಹೇಳಿದರು ಅಂತ ಹೇಳಿದ್ರು.
ಇರ್ಬೋದು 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 ಇರ್ಬೋದು.
ಈ ಕೋಕಿಲವನ ಬಗ್ಗೆ ಸ್ವಲ್ಪ ಹೇಳ್ಬಿಡಿ.
ಓಕೆಲ್ಲ
ಕೋಕಿಲವನ, ಶನಿದೇವರು ಬಂದು.
ಅಲ್ಲ, ಅದು ಬಂದ್ಬಿಟ್ಟು ಏನಂದರೆ, ಕೃಷ್ಣ ಬಂದ್ಬಿಟ್ಟು ಹುಟ್ಟುತ್ತಾರೆ, ಜನ್ಮ ತಗೊಳ್ತಾರೆ. ಜನ್ಮ ತಗೊಳ್ಳುವಾಗ ಎಲ್ಲ ದೇವಾದಿ ದೇವತೆಗಳು ಎಲ್ಲರೂ ಬಂದು ಎಲ್ಲಿ ಬೃಂದಾವನಲ್ಲಿ ಯಶೋಧ ಮನೆಗೆ ಹೋಗ್ತಾರೆ. ಹೋಗುವಾಗ ಅವ್ರ ಆಕಾರವನ್ನು ಚೇಂಜ್ ಮಾಡ್ಕೊಂಡು ಹೋಗ್ಬಿಟ್ಟು ಎಲ್ಲರೂ ದರ್ಶನ ಮಾಡ್ಕೊಂಡು ಬರ್ತಾರೆ. ಎಲ್ಲರೂ ಬರ್ತಾರೆ, ಶನಿ ದೇವರು ಮಾತ್ರ ಬರಲ್ಲ ಅಲ್ಲಿ.
ಹ್ಞೂ
ಯಾಕೆಂದರೆ ಅವರು ಒಂಥರ ಅವ್ರು ಹೋಗಿ ಅವ್ರ ದೃಷ್ಟಿ ಬೀಳಿದ್ರೆ ಏನಾಗ್ತದೆ, ಆಮೇಲೆ ಯಶೋಧ ಆ ಯಮ್ಮನಿಗೆ ಬೇಜಾರಾಗ್ತದೆ ಅಂತ ಅವ್ರು ಏನು ಮಾಡ್ತಾರೆ, ಬರ್ತಾರೆ ಡೋರ್ ತನಕ, ಆಮೇಲೆ ಅವರು ಆಚೆ ನಿಂತ್ಕೊಳ್ತಾರೆ, ಹೋಗಲ್ಲ.
ಹ್ಞೂ ಹ್ಞೂ.
ಸರಿ ಅಂತ ಏನು ಮಾಡ್ತಾರೆ, ಅಲ್ಲಿಂದ ಸ್ವಲ್ಪ ದೂರ ಒಂದು ವನನಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಆವಾಗ ಅಲ್ಲಿ ಬಂದ್ಬಿಟ್ಟು ಶ್ರೀಕೃಷ್ಣನ್ ಗೊತ್ತಾಗ್ಬಿಟ್ಟು ಶ್ರೀಕೃಷ್ಣ ಏನು ಮಾಡ್ತಾನೆ, ಅಲ್ಲಿಂದ ಮಾಯವಾಗಿ ಹೋಗಿ ಶನಿ ಮಹಾತ್ಮನಿಗೆ ದರ್ಶನ ಕೊಡ್ತಾರೆ. ದರ್ಶನ ಕೊಟ್ಟುವಾಗ ಶನಿ ಮಹಾತ್ಮನು ತುಂಬ ಸಂತೋಷಪಟ್ಟು, ಪರಮಾತ್ಮ ನೀನು ಎಷ್ಟು ಕರುಣಾಮಯಿ ಅಂತ ಹೇಳ್ಬಿಟ್ಟು ಆವಾಗ ಆ ವನಕ್ಕೆ ಕೋಕಿಲ ವನ ಅಂತ ಹೆಸರಿಟ್ಟು ಆವಾಗ ಅಲ್ಲಿಂದ ಅಲ್ಲಿ ಪೂಜೆ ಮಾಡ್ತಾರೆ.